ಇನ್ನು ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಪಾಲಾಗಿರುವಂತಹ ದರ್ಶನ್ ಪಾಡು ಕೇಳತೀರದಂತಾಗಿ ಹೋಗಿದೆ. ದರ್ಶನ್ ಅರೆಸ್ಟ್ ಆಗಿ ಇವತ್ತಿಗೆ ಒಂದು ತಿಂಗಳಾಗಿದ್ದು, ಕಸ್ಟಡಿಯಲ್ಲಿ ಊಟ ಹಾಗೆ ಜೈಲೂಟ ಸೇರದೆ ಬಹಳ ಸೊರಗು ಹೋಗಿದ್ದಾರೆ. ಅಂದ್ರೆ ಪೊಲೀಸ್ ಕಸ್ಟಡಿಯಲ್ಲಿದ್ದಂಥ ಸಂದರ್ಭದಲ್ಲಿ, ಜೊತೆಗೆ ಈಗ ಜೈಲಿನಲ್ಲಿರುವಂತಹ ಸಂದರ್ಭದಲ್ಲಿ ಅದರಲ್ಲೂ ಕುಟುಂಬದವರನ್ನು ಸಹಜವಾಗಿ ಈ ಸಂಗತಿ ಕಂಗೆಡಿಸಿದೆ. ನಿನ್ನೆಯಷ್ಟೇ ಪತ್ನಿ ಪುತ್ರ ಜೈಲಿಗೆ ಹೋಗಿದ್ದಾಗ ದರ್ಶನ್ ಕಣ್ಣೀರು ಹಾಕಿದಾರಂತೆ. ಮತ್ತೊಂದು ಕಡೆ ಮನೆ ಕೆಲಸದವರಿಂದ ಪೊಲೀಸರು ಇವತ್ತು ಬಹಳಷ್ಟು ಮಾಹಿತಿಯನ್ನ ಸಂಗ್ರಹಿಸಿದ್ದಾರೆ.
ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ದರ್ಶನ್ ಚಡಪಡಿಕೆ. ಜೈಲಿನಲ್ಲಿ ಅಪ್ಪನ ಸ್ಥಿತಿ ಕಂಡು ಕಣ್ಣೀರ್ ಹಾಕಿದ ಪುತ್ರ. ಪರಪ್ಪನ ಅಗ್ರಹಾರದ ಸೆಂಟ್ರಲ್ ಜೈಲಿಗೆ ಭೇಟಿ ನೀಡಿದ್ದ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಪುತ್ರ ದರ್ಶನ್ ಸ್ಥಿತಿ ಕಂಡು ಮರುಗಿದ್ದಾರೆ. ನಿನ್ನೆಯಷ್ಟೇ ದರ್ಶನ್ ನೋಡಲು ವಿಜಯಲಕ್ಷ್ಮಿ ಮಗನ ಜೊತೆ ಹೋಗಿದ್ರು. ಜೈಲಿನಲ್ಲಿ ಅಪ್ಪನ ಸ್ಥಿತಿ ಕಂಡು ಪುತ್ರ ಕಣ್ಣೀರ್ ಹಾಕಿದ್ರೆ ಮಗನನ್ನ ಅಪ್ಪಿಕೊಂಡು ದರ್ಶನ್ ಕೂಡ ಕಣ್ಣೀರು ಹಾಕಿದ್ದಾರೆ. ನಂತರ ಸುಧಾರಿಸಿಕೊಂಡು ಮಗನನ್ನ ತೊಡೆ ಮೇಲೆ ಕೂರಿಸಿಕೊಂಡು ಕೆಲಕಾಲ ಮಾತುಕತೆ ನಡೆಸಿದ್ದಾರೆ. ಇನ್ನು ಮಗನನ್ನ ಕಂಡ ನಟ ದರ್ಶನ್ ಕೊಂಚ ನಿರಾಳರಾಗಿದ್ದಾರಂತೆ. ಗಂಡನನ್ನ ಭೇಟಿಯಾಗಿ ಧೈರ್ಯ ಹೇಳಿದ ವಿಜಯಲಕ್ಷ್ಮಿ ಬಟ್ಟೆ ಹಣ್ಣುಗಳನ್ನ ನೀಡಿ ಮಾತನಾಡಿಸಿಕೊಂಡು ಬಂದಿದ್ದಾರೆ. ದರ್ಶನ್ ಭೇಟಿಯಾದ ಅಕ್ಕನ ಮಗ ಮತ್ತು ಸ್ನೇಹಿತ. ಇಂದು ರಾಜಮಾರ್ತಾಂಡ ಸಿನಿಮಾದ ನಿರ್ಮಾಪಕ ಶಿವಕುಮಾರ್ ಮತ್ತು ದರ್ಶನ್ ಅಕ್ಕನ ಮಗ ಜೈಲಿಗೆ ಭೇಟಿ ನೀಡಿದ್ದಾರೆ. ದರ್ಶನ್ಗೆ ಸೇಬು, ಕಿತ್ತಳೆ, ದ್ರಾಕ್ಷಿ, ಬಾಳೆಹಣ್ಣು ಕೊಂಡೊಯ್ದ ಅಕ್ಕನ ಮಗ ಚಂದ್ರಕುಮಾರ್ ದರ್ಶನ್ಗೆ ಸಮಾಧಾನ ಹೇಳಿ ಬಂದಿದ್ದಾರೆ. ದರ್ಶನ್ ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡಿರುವ ನಟ ಧನ್ವೀರ್ ಇಂದು ಜೈಲಿಗೆ ಭೇಟಿ ನೀಡಿ ನಟನ ಜೊತೆ ಮಾತುಕತೆ ನಡೆಸಿದ್ದಾರೆ. ವರ್ಕೌಟ್ ಮಾಡೋಕೆ ಆಗ್ತಿಲ್ಲ, ಸರಿಯಾದ ಫುಡ್ ಇಲ್ಲ, ತೂಕ ಕಳೆದುಕೊಂಡು ಮಾನಸಿಕವಾಗಿ ಕುಗ್ಗುತ್ತಿರುವ ದಚ್ಚು. ಕುಟುಂಬದವರ ಭೇಟಿ ಬಳಿಕ ಮೌನಕ್ಕೆ ಜಾರಿದ ದರ್ಶನ್ ಸಹಬಂಧಿಗಳ ಜೊತೆ ಬೆರೆಯದೆ ಒಂಟಿಯಾಗಿರುತ್ತಿದ್ದಾರಂತೆ. ವರ್ಕೌಟ್ ಮಾಡೋಕಾಗದೆ, ಸರಿಯಾದ ಫುಡ್ ಸಿಗದೆ ತೂಕ ಕಳೆದುಕೊಂಡು ಮಾನಸಿಕವಾಗಿ ಕುಗ್ಗಿರುವ ಬಗ್ಗೆ ಮಾಹಿತಿ ಇದೆ. ಸದ್ಯ ಮನೆ ಊಟ ನೀಡುವ ಬಗ್ಗೆ ನಿರೀಕ್ಷೆಯಲ್ಲಿರುವ ನಟ ದರ್ಶನ್ ಜುಲೈ 18ರವರೆಗೂ ಕಾಯಲೇಬೇಕಿದ್ದು, ಆ ದಿನ ಕೋರ್ಟ್ ಏನ್ ಹೇಳುತ್ತೆ ಎಂಬುದು ಎಲ್ಲರ ನಿರೀಕ್ಷೆಯಾಗಿದೆ. ದರ್ಶನ್ ಮನೆ ಕೆಲಸದವರನ್ನ ವಿಚಾರಣೆ ಮಾಡಿದ ಪೊಲೀಸರು. ಇಷ್ಟೆಲ್ಲ ಬೆಳವಣಿಗೆಗಳ ನಡುವೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ತನಿಖೆಯು ಸದ್ದಿಲ್ಲದೆ ಜೋರಾಗಿದೆ. ಕಾಮಾಕ್ಷಿಪಾಳ್ಯ ಠಾಣೆ ಪೊಲೀಸರು ದರ್ಶನ್ ಮನೆಗೆಲಸದವರನ್ನ ವಿಚಾರಣೆ ಮಾಡಿದ್ದಾರೆ. ಬಾಬುಲ್ ಖಾನ್, ಸುಶೀಲಮ್ಮ.
ಅಮೀರ್ ಖಾನ್ನನ್ನ ವಿಚಾರಣೆ ಮಾಡಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ನಡೆದ ದಿನ ದರ್ಶನ್ ಎಷ್ಟು ಹೊತ್ತಿಗೆ ಮನೆಗೆ ಬಂದಿದ್ರು, ಅಂದು ದರ್ಶನ್ ಯಾವ ಕಲರ್ನ ಬಟ್ಟೆಗಳನ್ನ ಧರಿಸಿದ್ರು, ದರ್ಶನ್ ತೊಟ್ಟಿದ್ದ ಬಟ್ಟೆಗಳನ್ನ ತೊಳೆದು ಟೆರೆಸ್ ಮೇಲೆ ಹಾಕಿದ್ಯಾರು, ಈ ಎಲ್ಲದರ ಬಗ್ಗೆ ಮೂವರಿಂದಲೂ ಹೇಳಿಕೆ ದಾಖಲಿಸಿಕೊಂಡಿದ್ದಾರೆ. Bureau report, TV9.